ಶುಚಾನ್ ಇದು ಚೈನಾದವರು ಲಾಂಚ್ ಮಾಡ್ತಾ ಇರುವಂಥ ಹೊಸ ಯುದ್ಧ ನೌಕೆ. ಇದು ಬಂದು ಸುಮಾರು 40,000 ಟನ್ಗಳಿರುವಂಥ ಯುದ್ಧ ನೌಕೆ ಈಗ ಚೈನಾ ಸೀನಲ್ಲಿ ಇಳಿಯೋದಕ್ಕೆ ರೆಡಿಯಾಗಿದೆ. ಈ ಯುದ್ಧ ನೌಕೆಯನ್ನು ಈಗ ಅವರು ಡೆವಲಪ್ ಮಾಡ್ತಾ ಇದ್ದಾರೆ. ಇನ್ನು ಟೆಸ್ಟಿಂಗ್ ಸ್ಟೇಜಲ್ಲಿದೆ. 2025ಗೆ ಇದು ಸಮುದ್ರದಲ್ಲಿ ಇಳಿಯುತ್ತೆ. ಸುಮಾರು 40,000 ಟನ್ ಇರುವಂಥ ಈ ಯುದ್ಧ ನೌಕೆಯನ್ನು ಮೊದಲು ಫೈಟರ್ ಜೆಟ್ಗಳನ್ನ ಇಳಿಸೋದಕ್ಕೆ ಮತ್ತು ಆಕಾಶದಲ್ಲಿ ಆರಿಸೋದಕ್ಕೆ ಬಳಸೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಅದಾದ ಮೇಲೆ ಈಗ ತೈವಾನಲ್ಲಿ ಯುದ್ಧಗಳ ಭೀತಿ ಚೈನಾದವ್ರಿಗೂ ಕಾಡ್ತಾ ಇದೆ. ಈ ಯುದ್ಧಗಳಲ್ಲಿ ಸೈನಿಕರು ಬೇಕಾಗ್ತಾರೆ. ಆ ಸೈನಿಕರು ಕೂಡ ಇದರಲ್ಲಿ ಟ್ರಾವೆಲ್ ಮಾಡ್ಬೋದು. ಒಂದು ಟೈಮ್ಗೆ ಏನಿಲ್ಲ ಅಂದರೂ ಇದರಲ್ಲಿ ಸುಮಾರು 10ರಿಂದ 11,000 ಜನ ಸೈನಿಕರು ಟ್ರಾವೆಲ್ ಮಾಡ್ಬೋದು. ಅಂಥ ಫೆಸಿಲಿಟಿನ ಇವರು ಈ ಯುದ್ಧ ನೌಕೆಯಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಈ ಯುದ್ಧ ನೌಕೆಯಿಂದ ಅವರು ಹೆಲಿಕಾಪ್ಟರ್ಗಳನ್ನ ಕೂಡ ಆರಿಸ್ಬೋದು, ಇಳಿಸ್ಬೋದು. ಜೊತೆಗೆ ಫೈಟರ್ ಜೆಟ್ಗಳನ್ನ ಕೂಡ ಆರಿಸ್ಬೋದು, ಇಳಿಸ್ಬೋದು. ಅಂಥ ಪ್ಲ್ಯಾನ್ ಇರೋ ಯುದ್ಧ ನೌಕೆ ಇದು. ಅದು ಈ ಮೂರನೇ ಮಹಾಯುದ್ಧ ಅಂತ ಎಲ್ಲರೂ ಮಾತಾಡ್ತಾ ಇರೋ ಸಮಯದಲ್ಲೇ ಯಾಕೆ ಈ ರೀತಿ ಚೈನಾ ಹೊಸ ಹೊಸ ಪ್ರಯತ್ನ ಮಾಡ್ತಾ ಇದೆ ಅನ್ನೋದು ಎಲ್ಲರ ಪ್ರಶ್ನೆ. ಅದ್ರ ಜೊತೆಗೆ ಇದೊಂದು ಏರ್ಕ್ರಾಫ್ಟನ್ನು ಈಗ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಇದು SIXTH GENERATION aircraft ಅಂತಲೇ ಕರೆದಿದ್ದಾರೆ. ಈ ಏರ್ಕ್ರಾಫ್ಟು ಆಟೋಮೇಟೆಡ್. ಇದರಲ್ಲಿ ಮನುಷ್ಯರು ಪೈಲಟ್ ಆಗಿ ಓಡಿಸೋದೇ ಬೇಕಾಗಿಲ್ಲ, ಎಲ್ಲೋ ಕೂತ್ಕೊಂಡು ಇದನ್ನು ಕಂಟ್ರೋಲ್ ಮಾಡ್ಬೋದು. ಅಂಥ ಏರ್ಕ್ರಾಫ್ಟ್ನ ಈಗ ಡಿಸೈನ್ ಮಾಡಿದೆ ಚೈನಾದವರು. ಮೊದಲು ಅಮೇರಿಕಾದವರು ಚೈನಾದವ್ರನ್ನ ಕಂಟ್ರೋಲ್ ಮಾಡ್ತಾಯಿದ್ರು, ನಾವು ಡಿಸೈನ್ ಕೊಡ್ತೀವಿ, ನಾವು ಹೇಳ್ದಾಗೆ ನೀವು ಮಾಡಿಕೊಡಿ ಅಂತ. ಆದರೆ ಚೈನಾ ಏನು ಮಾಡ್ತಾಯಿತ್ತು, ಅವ್ರು ಕೊಟ್ಟಂಥ ಡಿಸೈನ್ಗಳನ್ನ ಮಾಡಿಕೊಡ್ತಾಯಿತ್ತು, ಅದನ್ನು ಕಾಪಿ ಮಾಡ್ತಾಯಿತ್ತು. ಚೈನಾ ಬೇರೆ ಬೇರೆ ದೇಶದ ಎಷ್ಟೆಷ್ಟೋ ಏರ್ಕ್ರಾಫ್ಟ್ನ ಕಾಪಿ ಮಾಡಿದೆ. ಈಗ ಚೈನಾ ಓನಾಗಿ ಡಿಸೈನ್ ಮಾಡ್ಕೊಂಡಿರುವಂಥ ಈ aircraft 6th generation cutting edge ಅಂತಲೇ ಕರೆದಿದ್ದಾರೆ. ಎಷ್ಟು ಶಾರ್ಪ್ ಆಗಿದೆ ಅಂದರೆ ಎಲ್ಲ ಏರ್ಕ್ರಾಫ್ಟ್ಗಿಂತ ಸೂಪರ್ಸಾನಿಕ್ ಸ್ಪೀಡಲ್ಲಿ ಹೋಗುತ್ತೆ. ಸುಮಾರು 2000 ಕಿಲೋಮೀಟ್ರಿಗಿಂತ ಜಾಸ್ತಿ ಸ್ಪೀಡಲ್ಲಿ ಇದು 1 ಅವರ್ಗೆ ಟ್ರಾವೆಲ್ ಮಾಡುತ್ತೆ. ಇನ್ನು ಇದಕ್ಕೆ ಯಾವುದೇ ರೀತಿ ಫ್ಯೂಯಲಿಂಗ್ ಅನ್ನೋದು ಬೇಕಾಗಿಲ್ಲ. ಪೆಟ್ರೋಲ್ ಫಿಲ್ ಮಾಡಬೇಕು ಅವಾಗವಾಗ ಅನ್ನೋದು ಈ ಏರ್ಕ್ರಾಫ್ಟಲ್ಲಿ ಇಲ್ಲ. ಆ ರೀತಿ ಡಿಸೈನ್ನ ಚೈನಾ ಮಾಡ್ಕೊಂಡಿದೆ. ಅದು ಈ ಟೈಮಲ್ಲಿ ಯಾಕೆ ಮಾಡಿದೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಎಲ್ಲ ದೇಶಗಳಲ್ಲೂ ಯುದ್ಧದ ಭೀತಿ ಅನ್ನೋದು ಇರೋವಾಗ ಚೈನಾ ಈ ರೀತಿ ಹೊಸ ಹೊಸ ಯುದ್ಧ ನೌಕೆಗಳನ್ನ, ಏರ್ಕ್ರಾಫ್ಟ್ಗಳನ್ನ ಡಿಸೈನ್ ಮಾಡ್ತಾ ಇರೋದು ನೋಡಿದ್ರೆ ಚೈನಾನು ಯುದ್ಧದಲ್ಲಿ ಪಾಲ್ಗೊಳ್ಳೋದಕ್ಕೆ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ ಎಲ್ಲರಿಗೂ. ಅಮೇರಿಕಾ, ರಷ್ಯಾ, ಫ್ರಾನ್ಸು, ಜರ್ಮನಿ ಈ ದೇಶಗಳಲ್ಲೆಲ್ಲ ಇನ್ನೂ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ರೀತಿ 6th generation aircraft design ಮಾಡೋದಕ್ಕೆ.
ಆದರೆ ಚೈನಾ ಟ್ರಯಲ್ ರನ್ ಕೂಡ ಮಾಡಿ ಮುಗಿಸಿದೆ. ಚೈನಾ ಅಂತ ಅಲ್ಲ, ತೈವಾನಲ್ಲಿ ಯುದ್ಧ ನಡೀತಾ ಇದೆಯಲ್ಲ, ಅದ್ರ ಸುತ್ತಮುತ್ತ ಎಷ್ಟೆಷ್ಟೋ ದೇಶಗಳು ಈಗ ಇದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾವೆ. ಅದರಲ್ಲೂ ಟ್ರಂಪ್ ಅವರು ಅಧ್ಯಕ್ಷ ಆಗೋದಕ್ಕೆ ಮುಂಚೆ ಏನೇನು ವ್ಯವಸ್ಥೆ ಬೇಕು ಅಂಥ ವ್ಯವಸ್ಥೆಗಳನ್ನ ಎಲ್ಲ ದೇಶಗಳು ಮಾಡ್ಕೊಂಬಿಡೋಣ ಅಂತಲೇ ಈಗ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಸಿಡ್ನಿ, ಆಸ್ಟ್ರೇಲಿಯಾದಲ್ಲೂ ಕೂಡ ಈ ರೀತಿ ಯುದ್ಧ ನೌಕೆಗಳನ್ನ, ಸಬ್ಮರೀನ್ಗಳನ್ನ ಈಗ ಆಲ್ರೆಡಿ ಎಷ್ಟೆಷ್ಟೋ ಡಿಸೈನ್ ಮಾಡಿಕೊಂಡು ಈಗ ಟೆಸ್ಟ್ ಡ್ರೈವ್ ರನ್ ಮಾಡ್ತಾ ಇದ್ದಾರೆ. ಫ್ಯೂಚರಲ್ಲಿ ಈ ದೇಶ ಕೂಡ ಯುದ್ಧದಲ್ಲಿ ಪಾಲ್ಗೊಳ್ಳುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗ್ತಾ ಇದೆ. ಕಾರಣ, ಅಮೇರಿಕಾಗೆ ಚೈನಾ ಸೀನಲ್ಲಿ ಸಪೋರ್ಟ್ ಬೇಕು ಅಂದರೆ ಅಮೇರಿಕಾಗೆ ಸಪೋರ್ಟ್ ಮಾಡುವಂಥದ್ದೇ ಆಸ್ಟ್ರೇಲಿಯಾ. ಈಗ ಸದ್ಯಕ್ಕೆ ವಾರ್ಶಿಪ್ಸ್ ಲೆಕ್ಕ ಹಾಕೋದಾದರೆ ಚೈನಾ ಹತ್ರ 234 ಇದೆ, ಯುನೈಟೆಡ್ ಸ್ಟೇಟ್ಸ್ ಹತ್ರ 219 ಇದೆ. ಆದರೆ ಅಮೇರಿಕಾದವ್ರ ಹತ್ರ ಇರೋ ಟೆಕ್ನಾಲಜಿ ಚೈನಾದವ್ರ ಹತ್ರ ಇಲ್ಲ ಬಿಡಿ. ಅಮೇರಿಕಾದವರು ಆ ವಾರ್ಶಿಪ್ಗಳಿಗೆ, ಕೆಲವಷ್ಟು ವಾರ್ಶಿಪ್ಗಳಲ್ಲಿ ನ್ಯೂಕ್ಲಿಯರ್ ಜನ್ರೇಟರ್ಗಳನ್ನ ಹಾಕ್ಕೊಂಡಿದ್ದಾರೆ. ಅದರಿಂದ ಯಾವುದೇ ರೀತಿ ಫ್ಯೂಯಲಿಂಗ್ ಅನ್ನೋದು ಆ ವಾರ್ಶಿಪ್ಗಳಿಗೆ ಬೇಕಾಗಿಲ್ಲ. ಆದರೆ ಚೈನಾದವ್ರ ಹತ್ರ ಇರೋ ವಾರ್ಶಿಪ್ಗಳಿಗೆ ಫ್ಯೂಯಲ್ ಅನ್ನೋದು ಅವಶ್ಯಕತೆ ಇದ್ದೇ ಇರುತ್ತೆ. ಇನ್ನು ಅಷ್ಟೊಂದು ಅಡ್ವಾನ್ಸ್ ಆಗಿ ಮುಂದುವರಿಯೋದಕ್ಕಾಗದೇ ಇದ್ದರೂ ಚೈನಾ ಬೇರೆ ಬೇರೆ ದೇಶಗಳನ್ನ ಎದುರಿಸುವುದನ್ನು ಬಿಟ್ಟಿಲ್ಲ. ಚೈನಾ ಈಗ ತೈವಾನ್ನ ಎದುರಿಸ್ತಾ ಅಮೇರಿಕಾನ ಎದುರಾಕೊಂಡಿದೆ. ಹೀಗೆ ಮುಂದೆ ಒಂದು ದಿನ ಇಂಡಿಯಾ ಕೂಡ ಎದುರಾಕೊಳ್ಳೋ ಚಾನ್ಸಸ್ಸು ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಚೈನಾದ ಹತ್ರ ಎಷ್ಟೆಷ್ಟೋ ಮಿಷಿನ್ಸ್ಗಳಿದೆ, ಎಷ್ಟೆಷ್ಟೋ ವಾರ್ಶಿಪ್ ಇದೆ, ಎಷ್ಟೋ ಏರ್ಕ್ರಾಫ್ಟ್ಗಳಿದೆ ಅಂತ ಹೇಳ್ತಾ ಇರ್ಬೋದು. ಆದರೆ ಅದರ ಶಕ್ತಿ ಏನು ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಾಗಿಲ್ಲ. ಅದು ಆಟ ಆಡೋ ಬೊಂಬೆಗಳ ಇಲ್ಲ ನಿಜವಾಗ್ಲೂ ಯುದ್ಧದಲ್ಲಿ ಬಳಕೆ ಆಗೋ ಏರ್ಕ್ರಾಫ್ಟ್ಗಳ ನೋಡಬೇಕು ಮುಂದಿನ ದಿನಗಳಲ್ಲಿ. ಯಾಕೆ ಅಂದರೆ ಚೈನಾದವ್ರು ಮಾಡಿರೋ ಪ್ರಾಡಕ್ಟ್ ಎಲ್ಲ ಕೂಡ 90% ಅವ್ರು ಮಾಡೋದು ಡೂಪ್ಲಿಕೇಟೇ ಆಗಿರೋದ್ರಿಂದ ಅವ್ರು ಮಾಡ್ತಾ ಇರುವಂಥ ಈ ವಾರ್ಶಿಪ್ಗಳು, ಏರ್ಕ್ರಾಫ್ಟ್ಗಳ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ ಯಾರೂ ಕೂಡ ಜಡ್ಜ್ ಮಾಡೋಕ್ಕಾಗೋದಿಲ್ಲ ಅಂತ ಅಮೇರಿಕಾ ಗೊತ್ತಿರೋದ್ರಿಂದನೇ ಅಮೇರಿಕಾ ಸೈಲೆಂಟ್ ಆಗಿದೆ. ಅಮೇರಿಕಾ ಅಂತ ಅಲ್ಲ, ಬೇರೆ ಬೇರೆ ದೇಶಗಳು ಇದಕ್ಕೋಸ್ಕರನೇ ಸೈಲೆಂಟ್ ಆಗಿರೋದು. ಚೈನಾ ಏನು ಮಾಡಿದ್ರು ಪ್ರಪಂಚದಲ್ಲಿ ಟಾಪ್ ಕ್ವಾಲಿಟಿನ ಮೀಟ್ ಮಾಡೋದಿಲ್ಲ, ಅವರೇನಿದ್ರು ಕಾಪಿ ಮಾಡೋದ್ರಲ್ಲಷ್ಟೇ ಎಕ್ಸ್ಪರ್ಟು ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಚೈನಾ ಯುದ್ಧಕ್ಕೆ ನಿಂತರೆ ಮುಂದೆ ಒಂದು ದಿನ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯಗಳು. ಇಂಥದ್ದನ್ನೆಲ್ಲ ನಾವು ಕಾಯ್ದು ನೋಡಲೇಬೇಕಾಗತ್ತೆ. ಇದಕ್ಕೆ ನಮ್ಮ ಭಾರತ ಈಗಾಗಲೇ ಸಿದ್ಧ ಆಗಿದೆ. ಇನ್ನು ಇದೇ ರೀತಿ ಎಷ್ಟೆಷ್ಟೋ ಸುತ್ತಮುತ್ತ ವಿಷಯಗಳು ನಡೀತಾ ಇದೆ. ಆ ವಿಷಯಗಳನ್ನ ನಾನು ನಿಮಗೆ ಶೇರ್ ಮಾಡ್ತಾನೆ ಇರ್ತೀನಿ. ನಮ್ಮ ಸುತ್ತಮುತ್ತ ಇರೋ ವಿಷಯಗಳನ್ನ ನಾವು ತಿಳ್ಕೊಳ್ತಾನೆ ಇರೋಣ. Thank you, ಮತ್ತೆ ಸಿಗೋಣ. Good bye.